Sir ಹೇಳಿ, Mattahalli ಗ್ರಾಮ ದೇವತೆ ದೇವಸ್ಥಾನ ನೂತನವಾಗಿ ಕಟ್ಟಡ ನಿರ್ಮಾಣ ಆಗಿದೆ. ನೀವು ಕೂಡ ಹೋಗಿದ್ರಿ, ಹೇಗಿತ್ತು ಕಾರ್ಯಕ್ರಮ ಮತ್ತು ಗ್ರಾಮದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು. ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ Mattahalli ಗ್ರಾಮದಲ್ಲಿ ಗ್ರಾಮ ದೇವತೆ ಒಂದು ಗೋಪುರ ಮತ್ತು ದೇವಸ್ಥಾನ ಒಂದು ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಅದಕ್ಕೆ ನಮ್ಮ ಯಲಹಂಕ ಶಾಸಕರಾದಂಥ ವಿಶ್ವಣ್ಣನವರು ಬಂದಿದ್ದರು. ಅದ್ರ ಜೊತೆಗೆ ನಾನು ಹೋಗಿದ್ದೆ. ಅದ್ರ ಜೊತೆಗೆ ಸ್ವಾಮೀಜಿಗಳು ಮತ್ತು ಊರಿನ ಅಕ್ಕಪಕ್ಕದ ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಹಬ್ಬದ ರೀತಿಯಲ್ಲಿ ಸಡಗರ ಮತ್ತು ಸಂಭ್ರಮದ ರೀತಿಯಲ್ಲಿ ಇವತ್ತು ದೇವಸ್ಥಾನದ ಒಂದು ಉದ್ಘಾಟನೆ ಕಾರ್ಯಕ್ರಮ ನಡೀತು. ಅದು ಅದರ ಜೊತೆಗೆ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ಮಾಡಿದರು.
ಸರ್, Mattahalli ಗ್ರಾಮ ಅಂದ ತಕ್ಷಣ ನಮಗೆ ಒಂದು ಅನುಬಂಧ ನಿಮ್ಮ ಮತ್ತು Mattahalli ಗ್ರಾಮದ ನಡುವೆ.
Mattahalli ಗ್ರಾಮ ಅಂದರೆ ಇಡೀ ನಮ್ಮ ಹುಸ್ಕೂರು ಗ್ರಾಮ ಪಂಚಾಯಿತಿನಲ್ಲೇ ಎಲ್ಲ ಗ್ರಾಮಗಳು ಕೂಡ ನಮ್ಮ ಗ್ರಾಮ ಇದ್ದಂಗೆ. ಅದ್ರ ಜೊತೆಗೆ Mattahalli ಒಳಗೆ ಒಂದು ಹೆಜ್ಜೆ ಮುಂದೆ ಇಟ್ಟು ಎಲ್ಲ ಅಲ್ಲಿ ಒಂದು ಪ್ರೀತಿ ವಿಶ್ವಾಸ ಇರ್ಬೋದು, ಜನಗಳು ಅವರು ನಮ್ಮನ್ನು ಅಕ್ಸೆಪ್ಟ್ ಮಾಡಿರೋದು, ನಾವು ಅವರಿಗೆ ಜನಗಳಿಗೆ ಏನು ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ದೀವಿ ಅದನ್ನೆಲ್ಲ ರೂಢಿಸ್ಕೊಂಡ್ಕೊಂಡ್ರೆ ಅತಿ ಹೆಚ್ಚು ನಮಗೂ ಅವ್ರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ Mattahalliಯಲ್ಲಿ ಇವತ್ತು ಒಂದು ವಿಜೃಂಭಣೆಯಿಂದ ಆ ಕಾರ್ಯಕ್ರಮಕ್ಕೆ ನಾನು ಕೂಡ ಖುಷಿಯಿಂದ ಹೋಗಿ, ನಮ್ಮ ಶಾಸಕರು ಕೂಡ ಎಲ್ಲರೂ ಹೋಗಿ ಒಟ್ಟಾಗಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದ್ವಿ.